ಟನ್ ಟಡಾಯ್. ಬೇಡ, ನೀವು ವಜ್ಜೆಗೆ ನಾನು ಅಲ್ಲಿಂದ ಬರಾಕ 15 ನಿಮಿಷ ಸೊಕಾಸು ಬಂದೀನಿ ಬೈಕ್ ಮೇಲೆ. PCOD ಸುನೀತಾಗ ಯಾವ ಥರ cure ಆಗ್ತಾ ಬಂತು ನೀವು ಹೇಳೋದು ನೋಡಿ ನನಗೂ. Hey guys, welcome back to Mr and Mrs Sai YouTube channel. ಮನೆಯದು ಕೆಲಸ ಅಂತೂ ಅಣ್ಣ ಬಾಂಡ್ ನಾನೇ ಮಾಡಾಕತ್ತೀನಿ, ಎಲ್ಲ ಆತಿ ಬಿಟ್ಟೈತಿ. ಸೊ ಮನೆ ಕಸ ಹೊಡ್ತೀನಿ, ಈಗ ಬಾಂಡೆ ತಿಕ್ಕಬೇಕು. ಸುನೀತಾ ಒಂದು ಸಣ್ಣ ಕೆಲಸ ಹಚ್ಚೀನಿ, ಅದೇನಂದ್ರೆ ಹೊರಗಿಂದ ಒಂದು ಸ್ವಲ್ಪ ಕಸ ಹೊಡ್ಕೊಲಿ ಅಂತೇಳಿ ಒಂದು ಸ್ವಲ್ಪ ಮಾಡ್ತಿರ್ಬೇಕು. ಅಂದ್ರೆ ಅವಾಗ ಮೈಂಡ್ ಸ್ವಲ್ಪ ಬೇರೆ ಕಡೆ ಡೈವರ್ಟ್ ಆತಂದ್ರೆ ಸ್ವಲ್ಪ ಅದನ್ನ ಮರಿತಾರ ಅಂತೇಳಿ ಸಾವಕಾಶ ಹೊಡ್ಯಾಕತ್ತಾಳ ಹೊರಗಿನ ಕಸ. ಅಲ್ಲಿ ಹೊರಗೆ ಗಾಡಿ ಅಡ್ಡಾಡ್ತಿರ್ತಾವಲ್ಲ, ಗಾಡಿದು ಒಂದು ಹೊಗೆ ವಾಸನೆಗೂ ಈಡಾಕುದ್ಬಿಟ್ಟ, ಮನ್ಯಾಗ ಮುಸ್ರಿ ವಾಸನೆಗೂ ಅಂತ ಅದಕ್ಕೆ ಮುಸ್ರಿನೂ ನಾನೇ ತಿಕ್ಕಬೇಕಾಗೈತಿ. ಇದ್ದಿದ್ದು ಹೇಳ್ಕೊಬೇಕು, ಸುಳ್ಳು ಯಾಕೆ ಮತ್ತು. ಅದಕ್ಕೆ ಈಗ ನಾನು ಇವತ್ತು ಡೇಟು 11 ಆಲ್ರೆಡಿ. ನಿನ್ನೆ ಹಾಕಬೇಕಾಗಿತ್ತು ಬಾಡಿಗೆ 10ನೇ ತಾರೀಕಿಗೆ, ಸೊ ಹಾಕೋಕ್ಕಾಗಿಲ್ಲ. ಇವತ್ತು ಹೋಗಿ ಬಾಡಿಗೆ ಹಾಕಿ ಬರ್ತೀನಿ, ಕೊಟ್ಟು ಬರ್ತೀನಿ ಬಾಡಿಗೆ, ಮನೆ ಬಾಡಿಗೆ. ನೋಡ್ರಿ, ಒಂದೇನೋ ತೋರಿಸ್ತೀನಿ. ಹೊಸ ಬುಕ್ಕ, ಗಿಫ್ಟ್ ಕೊಟ್ಟಿರುವಂಥ ಬುಕ್ದಾಗ ಡ್ರಾಯಿಂಗ್ ತೆಗಿಬೇಕಂತಲೇ ಕೊಟ್ಟಿರೋ ಬುಕ್ದಾಗ ಫಸ್ಟ್ ತೆಗೆದಿರೋ ಡ್ರಾಯಿಂಗೇ. ಟನ್ ಟಡಾಯ್. ಇದಕ್ಕೆ ನಾನು ಓನ್ಲಿ 20 ಕೊಡ್ತೀನಿ, ಓನ್ಲಿ 20.
ಎಷ್ಟು ಚಂದ ತೆಗೆದು.
ನಾ ಇನ್ನೂ ಭಾರಿ ತೆಗಿತಿದ್ದೆ ನಾ, ಇದೆಲ್ಲ ಫುಲ್ ಶೇಡಿಂಗ್ ಕೊಡ್ತಿದ್ದೆ, ಇದೆಲ್ಲ ಫುಲ್. ಇಲ್ಲಿ ನೋಡಿ, ನವಿಲ್ಗೆರೆ ಇದನ್ನೇ ಇಲ್ಲ ಎಲ್ಲ. ಆದ್ರೆ ಬೇಜಾರು ಮಾಡ್ಕೋಬೇಡ, ಚಲೋ ಆಗೈತೆ, ಚೆಂದಾಗೈತಿ, ಚೆಂದಾಗೈತಿ. ನಮ್ಮ ಕೈಲಿ ಎಷ್ಟು ತೆಗಿಯೋಕ್ಕಾಗುತ್ತೆ ಅಷ್ಟು ತೆಗಿದಲ್ಲ, ಅದೇ ಖುಷಿ. ನೋಡಿ ಹೆಂಗಾಗೈತಿ ಇದು. ನಮ್ಮ ಮನೆ ಮುಂದಿರೋ ಮೇನ್ ರೋಡು. ಬಾ ಬಾ ಬಾ, ಇನ್ನೊಂದ್ಸಲ ಮೇನ್ ರೋಡಿಗೆ ಮನೆ ಹಿಡಿಬೇಕಾಗಿಲ್ಲ ಅನ್ಸ್ಬಿಡ್ತೈತಿ. ಇಷ್ಟು ಗಾಡಿ ಅಡ್ಡಾಡ್ತಾವು, ಅವರು ಮಾರೋರು, ಇವರು ಮಾರೋರು, ಅದು ಇದು. ಬರೇ ಅದಕ್ಕೆ ನಾವು 24 ಅವರ್ಸ್ ಎಲ್ಲ ಕಿಟಕಿ ಬಾಗ್ಲ ಗೀಗ್ಲ ಎಲ್ಲ ಬಂದ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಗಾಡಿ ಭಾಳ ಅಂದರೂ ಒಂದು ಲೆಕ್ಕಕ್ಕೆ ಬೇಯಿಸಿ. ಇನ್ನೊಂದು ಮೇನು ಜಾಸ್ತಿ ಗಾಡಿ ಅಡ್ಡಾಡೋ ಮನೆಗೂ ಇದು ರೋಡಿಗೂ ಇರ್ತಾವೆ ಮನೆಗೂ. ಸೊ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ. ಸೊ ನಮ್ಗೆ ಇಷ್ಟಕ್ಕೆ ಇರಿಟೇಟ್ ಆಗ್ಬಿಡ್ತೈತಿ. ಸೊ ಎಷ್ಟು ಟೈಮ್ ವೇಸ್ಟ್ ಮಾಡಲ್ಲ, ಮನೆ ತೆಗ್ತೀನಿ. ಇದು ನಾನು ಹೊಸದಲ್ಲ. ಯಾಕ್ರಿ ಮೇಡಮ್ ಕಿಚನಾಗ ಹೊಂಟ್ರಲ್ಲ, ಮೊಸರು ವಾಸನೆ ನಡೀತೈತೆ?
ಕೈ ತಕ್ಕೊಳಕ್ ಬಂದೀನಿ.
ತಿಕ್ಬಿಡು ಸ್ವಲ್ಪ ಮೊಸರಿ.
ನನ್ನ ಲಾಗಳು ತೋರಿಸ್ಬಾರ್ದು, ಬಿಟ್ಬಿಡ ನಾನು.
ಹಾಲು ತಂದೀನಿ, ಹೆಂಗಾರ ಮಾಡಿ ಹಾಲು ಕುಡಿಸ್ಬೇಕು. ವಾಂತಿ ಬರ್ತಂತ ಬಿಡೋಕ್ಕಾಗಲ್ಲ. ಇವಾಗ ಒಂದಿಷ್ಟು ಮಂದಿಗೆ ಇರಿಟೇಷನ್ ಅನ್ಸ್ಬೋದು, ಏನು ಬರೀ ಅದ್ರೆ ಅದ್ರೆ ಅಂತಾರೆ. ಮತ್ತೇನು ಮಾಡಿ, ನಮ್ಮ ಮನೆ ಅದೇ ನಡೆದು ಬಿಟ್ಟೈತಿ ಈಗ. ಅದನ್ನ ಬಿಟ್ಟು ಬೇರೆ ತೋರ್ಸೋಕ್ಕಾಗಲ್ಲ. ಆಲ್ಮೋಸ್ಟ್ ಸ್ವಲ್ಪ ಏನೋ ಹೊರಗಿನ ಆ್ಯಕ್ಟಿವಿಟೀಸ್ ಸ್ವಲ್ಪ ಸುಂತಾಗ ರಿಫ್ರೆಶ್ ಮಾಡಿಸುವಂಥ ಕೆಲಸ ನಾನು ಮಾಡೋಕೆ ಟ್ರೈ ಮಾಡ್ತೀನಿ ನೋಡು. ಫಸ್ಟ್ ಹಾಲು ಕುಡಿತೀನಿ ಅಂತ ಹಾಲು ಹಾಕ್ಕೊಂಡ್ಳು. ಆಮೇಲೆ ಏನು ಅನ್ನಿಸ್ತೇನ, ಚಹಾ ಮಾಡ್ಕೊಂಡ್ಳು. ಈಗ ಚಹಾ ಕುಡಿಯಾಕತ್ತಾಳ. ಆ್ಯಕ್ಚುಲಿ ಚಹಾ ಕುಡಿಬಾರ್ದು ಅಂತಾರೆ, ಬಟ್ ಏನು ಮಾಡ್ತೀರಿ, ಒಟ್ಟು ಯಾವ್ದಾರು ಒಂದು ತಿಂತಾಳಲ್ಲ ಅನ್ನೋ ಖುಷಿ ನನಗೆ. ಯಾವ್ದಾರು ತಿಂದ್ರೆ ಸಾಕಂತೇಳಿ ಸ್ಮೈಲ್ ಮಾಡ್ಸಲ್ಲ, ಸ್ಮೈಲ್. ಸರಿ ಇರ್ಲಿ ಬಿಡು, ಬಿಸ್ಕೆಟ್ ತಿನ್ನು. ಹಾಂ, ನಮ್ಮ ವೆಲ್ ವಿಷರ್ ಗೋಧಿಯಿಂದ ಮಾಡಿರುವಂಥ ಬಿಸ್ಕೆಟ್ ತಂದು ಕೊಟ್ಟಾರ. ಸೊ ಇದನ್ನೇ ತಿನ್ನಿರಿ ಅಂತೇಳಿ ಇದನ್ನೇ ತಿನ್ನಾಕತ್ತೀವಿ. ತಿನ್ನು ತಿನ್ನು ತಿನ್ನು, ಇನ್ನೂ ಮುಟ್ಟೆ ಇಲ್ಲ ಏನಿ?
ನಾನು ಮಾಡೀನಿ
ಇಲ್ಲ, ಏನಾಗಲ್ಲ, ಕುಡಿ. ಹಿಂಗೆ ಎದ್ಕೋಬೇಕು, ಕುಡಿಬೇಕು. ನಿನ್ನ ಜೋಡಿ ಸೇರಿ ನಾನು ಚಹಾ ಕುಡಿಯಾಕತ್ತೀನಿ ನೋಡು, ಏನು ಮಾಡ್ತಿ. ಸುಂದ ಅಳಬೇಡ ಪ್ಲೀಸ್, ಅಳಬೇಡ, ಇರ್ಲ, ಅಳಬೇಡ, ಸಾರಿ. ಎದಕ್ಕೆ ಅಳ್ತೀನಿ? ನೀನು ವಜ್ಜೆಗೆ ನನಗೆ?
ನಾ ಹೋಗ್ತೀನಿ ಊರಿಗೆ.
ಬೇಡ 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 ಬೇಡ, ಅಳಬೇಡ. ನೀವು ವಜ್ಜೆಗೆ ನನಗೆ? ನಾನು ಸ್ವಲ್ಪ ಕೆಲಸ ಮಾಡೋಕೆ ಸ್ಲೋ ಮಾಡ್ತೀನಿ ಅಷ್ಟೇ, ನೀನು ವಜ್ಜೆ ಆಗಿಲ್ಲ ನನಗೆ. ಹ್ಞೂ, ಊರಿಗೆ ಈ ಟೈಮ್ನಾಗ ಹೋಗ್ಬಾರ್ದು ಗೊತ್ತೇನ, ಟ್ರಾವೆಲ್ ಮಾಡಬಾರ್ದು. ಅಳಬೇಡ. ಹೇಳಿ, ಏನು ತಿಂತೀನಿ?
ಏನಾರ ಏನೂ ಹೊಂಟಿಲ್ಲ. ಚಂತನ ತೋರಿಸ್ಬೇಡ.
ನೀ ಹೇಳೋದು ನೋಡಿ ನನಗೂ ಅಳು ಬರ್ತದೆ, ನಾನು ಹೊತ್ತು ಬಿಡ್ತೀನಿ. ಕಣ್ಣ ನೀರು ಬರೋಲ್ಲ ನನಗೆ, ಆದ್ರೆ ಮನ್ಸಿಗೆ ಭಾಳ ನೋವು ಅನಿಸುತ್ತೆ. ಕಣ್ಣ ನೀರು ಬರಂಗಿಲ್ಲ ಯಾಕೇನು, ಆದ್ರೆ ಮನ್ಸಿಗೆ ದುಃಖ ಆಗುತ್ತೆ. ನಿಮ್ಗೆ ಪಟಕ್ರ ಬರ್ತಾವೆ ಹೆಣ್ಮಕ್ಳಿಗೆ ಕಣ್ಣೀರು, ಹಿಂಗೆ ಮಾಡಿ ಹಿಂಗೆ ಮಾಡಿ ಗಳಕ್ಕನೆ ಇಳಿದ್ಬಿಡ್ತಾವೆ. ಹ್ಞೂ, ಬರಂಗಿಲ್ಲ ಕಣ್ಣೀರು. ಆಯ್ತು, ಒಂದೊಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಬಂದ್ಬಿಟ್ಟೈತಿ, ಹೋಗ್ಬೇಕು. ಆ್ಯಕ್ಚುಲಿ ಇನ್ನೂ ಕರೆ ನಾನೇ ಜಳಕ ಮಾಡಿಲ್ಲ, ಹೊಳ್ಳಿ ಬಂದು ಮಾಡ್ತೀನಿ, ದೂರಿಲ್ಲ, ಇಲ್ಲೇ ಸ್ವಲ್ಪ ಹತ್ರದಾಗ ಹೋಗಿ ಕೆಲಸ ಮುಗಿಸ್ಕೊಂಡು ಒಂದು ತಾಸು ವಾಪಸ್ ಬರ್ತೀನಿ. ಮಾಡೋ ಕೆಲಸಕ್ಕೆ ಈಗ ಮನ್ಯಾಗ ಕೆಲಸ ಮಾಡೋದನ್ನಲ್ಲ, ಅದು ಏನು ಅನ್ಸ್ಬಿಟ್ಟೈತೆ ಅಂದ್ರೆ ಸುಂತಾಗ ಜಾಸ್ತಿ ನಾನು ಕೆಲಸ ಹಚ್ಚಾಗುತ್ತೀನಿ ಅಂತ ಆಕಿಗೆ ಅಳು ಬರಕತ್ತೈತಿ ಪಾಪ. ಓ ಹಂಗೇನಿಲ್ಲ, ಆದ್ರೂ ಆಕೆ ಆ ಥರ ಅನ್ಕೊಳಕತ್ತಾಳ, ಊರಿಗೆ ಹೋಗ್ಬಿಡ್ತೀನಿ ಊರಿಗೆ ಹೋಗ್ಬಿಡ್ತೀನಿ ಅಂತ ನಿಂತಾಳ. ಬಟ್ ಇವಾಗ ಹೋಗೋದಲ್ಲ ಊರಿಗೆ, ಯಾವಾಗ ಹೋಗ್ಬೇಕು ಅವಾಗ ಹೋಗ್ಬೇಕು ಅದು. ಸೊ ಮನೆಗೆ ಹೋಗಿ ಏನು ಮಾಡಾಕತ್ತಾಳ ನೋಡ್ಬೇಕಿನ್ನ ನಾನು. ಇನ್ನೊಂದು ಏನು ಅಂದ್ರೆ, ಯಾರೋ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ಅಕ್ಕ ಅಳಾಕತ್ತಾಳ ನೀವು ನಗ್ತಿರಲ್ಲ ಅಂತೇಳಿ. ನಿಜವಾಗ್ಲೂ ಹೆಣ್ಮಕ್ಳು ಅಳ್ತಾರಂದ್ಮೇಲೆ ಅವ್ರ ಜೊತೆ ಕೂತು ಅಳಬಾರ್ದು. ಗಂಡ್ಮಕ್ಳು ಅದಾವ ಅವ್ರ ಮುಂದಿನ ನಕ್ರ ಅವ್ರಿಗೆ ಖುಷಿ ಆಗ್ಬೋದು, ಬಟ್ ಹರ್ಟ್ ಆಗ್ಬೋದು ಅಂತ ಅನ್ಸುತ್ತೆ. ಬಟ್ ಹತ್ರ ಮಾತ್ರ ಅವ್ರನ್ನ ಎಷ್ಟು ಹೋಪ್ ಕಳ್ಕೊತಾರೆ. ಸೊ ಅದು ಒಂದು, ಅದನ್ನು ಮಾಡಬಾರ್ದು ಯಾವತ್ತಿಗೂ. ಮೇಡಮ್ ಅವರಂತೂ ಲಾಕ್ ಮಾಡಲ್ಲ. ಈಗ ಹಿಂಗೆ ಒತ್ತಿದ್ ಬಂದ್ಬಿಡುತ್ತೆ ನಮ್ಮ ಮನೆ ಡೋರ್. ಹಾಂ, ಓಯ್, ನನ್ನ ಶರ್ಟ್ ಹಾಕಿ ರುಬ್ಬ ಕುಂತಿಲ್ಲ ನೀನು?
ಮ್ಯಾಗದ ಅಣ್ಣ ನೋಡಿ.
ಹೌದಾ? ಯಾವ ಕತಿ ಓದಾಕುತ್ತಿ?
ಇಂಥ ಕತ್ತಿ ಅದಾವ.
ಕತಿ ಓದಿ ಆ ಕತಿ ಹೇಳ್ಬೇಕು ಏನಾಗೈತೆ ಅಂತೇಳಿ.
ಅಷ್ಟು ಓದಿಬಿಟ್ಟಿನಿ.
ಅಷ್ಟು ಓದಿದಿ ಪೂರಾ ಬುಕ್ಕನ? ಹಾಂ, ಏಯ್
ಹೇಳ.
ಏನೈತಪ್ಪ, ಎಷ್ಟರ ಕತಿ ಅದಾವ ಅದ್ರಾಗ?
ಆಮೇಲೆ ಸಣ್ಣ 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 ಎಟ್ಟಕ್ಕೆ ಅದಾವ.
ಸಣ್ಣ ಸಣ್ಣ ಸಣ್ಣ
ಸುಮ್ಮ ಒಂದೊಂದು ಪೇಜ್ ಒಂದೊಂದು ಪೇಜ್ ಅದ.
ಅವೆಲ್ಲ ಓದಿದಿ?
ಹೇಳ.
ಯಪ್ಪ, ಕನ್ನಡ ಇಂಗ್ಲೀಷ್ ಭಾಳ ಫಾಸ್ಟ್ ಓದ್ತಾಳೆ ಸುನೀತಾ. ಬಟ್ ನಂದೊಂದು ಫ್ರ್ಯಾಂಕ್ ಆಗಿ, ಟು ಬಿ ಫ್ರ್ಯಾಂಕ್, ನನಗೆ ಓದೋದು ಅಂದ್ರೆ ಅಲರ್ಜಿ. ಅಂದ್ರೆ ಒಬ್ಬನೇ ಓದ್ಕೋತೀನಿ ಹಿಂಗೆ ಹಿಡ್ದು ಹಿಂಗೆ ಮನಸ್ಸಿನಾಗ. ಹಿಂಗೆ ಸ್ಟೇಜ್ ಮೇಲೆ ನಿಂತು ಹಿಂಗೆ ಓದಿ ಎಲ್ಲರಿಗೆ ಹೇಳಂದ್ರೆ so cut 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 cut, break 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 ಆಗುತ್ತೆ. ಒಂದು ಬ್ರೇಕ್ ಅಲ್ಲೆಲ್ಲಿ ಹೊಡಿತಿರ್ತೀನಿ. ಸುನೀತಾ ಓದಕ್ಕೆ ಫಾಸ್ಟ್ ಓದ್ತಾಳೆ. ಏನಾರ ಮೆಸೇಜಸ್ ಒಂದಿಷ್ಟು ಏನಾರ ಬಂದು ಅಂದ್ರೆ, ಭಾಳ ಲಾಂಗ್ ಇದ್ದು ಅಂದ್ರೆ ಎದುರೋರ ಸುಲ್ತಾನ್ ಕೈಲೇನೆ ಓದಿಸ್ತೀನಿ, ನಾ ತಿಳ್ಕೊತೀನಿ. ಓಕೆ, ನಮಸ್ಕಾರ. ಸುನೀತಾ ಈಗ ರೆಸ್ಟ್ ಮಾಡತ್ತಾಳ. ಸೊ ನಾನು ನಂದು ಕೆಲಸ ಸ್ವಲ್ಪ ಮುಗಿಸ್ಕೊಂಡು ಸ್ವಲ್ಪ ಫ್ರೀ ಟೈಮ್ ಒಳಗೆ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕಂತ ಬಂದೀನಿ. ಅದು ಏನಂದ್ರೆ, ಎಲ್ಲರೂ ಹೇಳಾಕತ್ತಿದ್ರಿ PCOD ಬಗ್ಗೆ ವಿಡಿಯೋ ಮಾಡಿರಿ ವಿಡಿಯೋ ಮಾಡಿರಿ ಅಂತೇಳಿ. ಬಟ್ ಇದು ಹೆಣ್ಮಕ್ಳು ಮಾಡ್ಬೇಕಾಗಿರೋದು, ಬಟ್ ನಾ ಮಾಡಾಕತ್ತೀನಿ. ಸೊ ಅದೇನಿಲ್ಲ, ಜಸ್ಟ್ ಎಕ್ಸ್ಪೀರಿಯನ್ಸು ಇದ್ರೆ ಸಾಕು. ನಾನು ಡಾಕ್ಟ್ರ್ ಅಲ್ಲ, ಬಟ್ ಹೊಸ ಡಾಕ್ಟ್ರ್ಗಿಂತ ಹಳಿ ಪೇಷಂಟ್ ಉತ್ತಮ ಅಂತಾರಲ್ಲ, ಸೊ ಆ ಥರ. ಸೊ ನಮಗಾಗಿರೋ ಅನುಭವಗಳು PCOD ಸುನೀತಾಗ ಯಾವ ಥರ ಕ್ಯೂರ್ ಆಗ್ತಾ ಬಂತು ಅಂತ ಒಂದು 6 ಮಂತ್ ಒಳಗೆ, 6 ಮಂತ್ಕಿನ ಬಿಫೋರ್ ಜಲ್ದಿನೇ ಸ್ವಲ್ಪ ಕ್ಯೂರ್ ಆಗೈತಿ. ಅದು ನಮ್ಗೆ ಹೆಂಗೆ ಕ್ಯೂರ್ ಆದಂತ ನಮಗೂ ಗೊತ್ತಿಲ್ಲ. ಸೊ ಅದನ್ನು ನಾನು ನಿಮ್ಗೆ ಯಾವ ಥರ ನಮ್ಮ ಪ್ರೊಸೀಜರ್ಸ್, ಏನೇನು ಡಯಟ್ ಮೇಂಟೈನ್ ಮಾಡಿದ್ವಿ ಅಂತೇಳಿ ನಿಮ್ಮ ಮುಂದೆ ಒಂದು ಸ್ವಲ್ಪ ಹೇಳಕ್ಕೆ ಬಂದೀನಿ. ಭಾಳ ಮಂದಿಗೆ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅದಕ್ಕೆ ಡಾಕ್ಟರ್ ಅನ್ಕೋಬೇಡ್ರಿ, ಆ್ಯಸ್ ಅ ಬ್ರದರ್ ಹೇಳಾಕತ್ತೀನಿ ನನಗಾಗಿರೋ ನಮಗಾಗಿರುವಂಥ ಅನುಭವಗಳನ್ನ. ಸುನೀತಾ ಅಂದರು ಮೊದಲಿಂದ ಬರೇ ಇದು ತಿಂತಿದ್ಲು, ಬರೀ ಜಂಕ್ ಫುಡ್ಸ್, ಬೇಕ್ರಿ ಐಟಮ್ಸ್ ಅವನ್ನ ತಿಂತಿದ್ಲು. ಮುಂಚೆ ಹಾಸ್ಟೆಲ್ ಇದ್ದಾಗೂ ಸೆವೆಂತಿಂದ ಏನು ಫೋರ್ತಿಂದ 10th ಮಟ್ಟ ಹಾಸ್ಟೆಲ್ ಆಗಿದ್ಲಂತ. ಸೊ ಅವಾಗ ಊರಿಗೆ ಇದು ಹಾಸ್ಟೆಲ್ಗೆ ಯಾವಾಗ ಹೋಗಿದ್ಲು ಅವಾಗೆಲ್ಲ ಬರೇ ಇವೇ ಬೇಕ್ರಿ ಐಟಮ್ಸ, ಅದು ಮಿಕ್ಸ್ಚರ, ಚಿಪ್ಸ, ಬರೀ ಅವನೇ ಕೊಟ್ಟು ಕೊಟ್ಟು ಕಳಿಸ್ತಿರಂತ ರೊಪ್ಪರ್. ಇಲ್ಲಿ ಬಂದ್ಮೇಲೆ, ಬೆಂಗಳೂರು ಬಂದ ಮೇಲೆ ಅಂತೂ ಅದು ಸ್ವಲ್ಪ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಯಾಕಂದ್ರೆ ಇಲ್ಲಿ ಇನ್ನೂ ಇಷ್ಟು ಚಲೋ ಚಲೋ ಇರ್ತಾವು ನೋಡಾಕ, ತಿನ್ನಾಕ, ಅದೆಲ್ಲ ನೋಡುವ ಎಲ್ಲ ತಿನ್ನಬೇಕು ಅನ್ಸುತ್ತೆ. ಜಂಕ್ ಫುಡ್ಸ್ ಹೊರಗಿಂದೆಲ್ಲ ಭಾಳ ತಿನ್ನತ್ತಿರ್ತಾರೆ.
ಸೊ ಅದು ಜಾಸ್ತಿ ತಿನ್ಬೇಕು ಅನ್ನಿಸ್ತು. ಅನ್ಸಿದ್ದಾನು ಇಬ್ರು ಯಾರಿಗಾದ್ರೂ ಅನ್ಸೋದ. ತಿನ್ನಕ್ಕೆ ಸ್ಟಾರ್ಟ್ ಮಾಡೋದು, ತಿನ್ನಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಮುಂಚೆಯಿಂದನೂ ಒಂದು ಇಲ್ಲಿ ಮದುವೆ ಆಗೋಕ್ಕಿಂತ ಮುಂಚೆನೇ ಸ್ವಲ್ಪ ಸುನೀತಾಗ ಅವಾಗ ಅವಾಗ ಹೊಟ್ಟೆ ಬ್ಯಾನೆ ಆಕಿತ್ತಂತ ಹೇಳ್ತಿದ್ಲು ನನಗೆ, ಸ್ವಲ್ಪ ಸ್ವಲ್ಪ ಹೊಟ್ಟೆ ಬ್ಯಾನೆ ಆಗುತ್ತೆ, ಸ್ವಲ್ಪ ಸ್ವಲ್ಪ ಹೊಟ್ಟೆ ಬ್ಯಾನೆ ಆಗುತ್ತೆ ಅಂತೇಳಿ. ಬಟ್ ಅವಾಗಿಂದ ಗೊತ್ತಿಲ್ಲ ನನಗೆ. ಆಮೇಲೆ ನನ್ನ ಮದುವೆ ಆಗಿ ಬಂದ್ಮೇಲೆನು ಸ್ವಲ್ಪ ಸ್ವಲ್ಪ ಹೊಟ್ಟೆ ಬ್ಯಾನೆ ಆಗೋದು, ಹೊಟ್ಟೆ ಬ್ಯಾನೆ ಆಗೋದು ಅಂತ ಅಂತಿದ್ಲು. ಏನಕ್ಕೆ ಇಷ್ಟಿಷ್ಟಕ್ಕೆ ಬರೀ ಹೊಟ್ಟೆ ಬ್ಯಾನೆ ಅಂತ ಅಂತ ನನಗೂ ಒಂದೊಂದ್ಸಲ, ಒಂದ್ಸಲ ಎರಡು ಸಲ ಚಲೋ, ಪದೇ ಪದೇ ಅದೇ ಕೇಳಿದ್ರು ಒಂಥರ ಮನುಷ್ಯ ಇದಾಗ್ಬಿಡ್ತೈತಿ, ಹಿಂಗೆ ಯಾಕೆ ಮಾಡ್ತಾಳೆ ಈಕಿ ಬರೇ ಇದನ್ನ ಅಂತಾಳಲ್ಲ ಅಂತೇಳಿ ಕಾಮನ್ ಬಿಡುಕಿಂದ ಅಂತೇಳಿ ಸುಮ್ ಬಿಟ್ಬಿಟ್ಟಿದ್ವಿ. ಸೊ ಆಮೇಲೆ ಇಲ್ಲಿ ಬೆಂಗ್ಳೂರ್ಗೆ ಬಂದ್ಮೇಲೆ ಒಂದು ಸ್ವಲ್ಪ ದಿನ, ಒಂದು 6-7 ತಿಂಗಳು ಆದ್ಮೇಲೆ ಸ್ವಲ್ಪ ಒಂದೊಂದು ತಿಂಗಳು ಸ್ವಲ್ಪ ಜಾಸ್ತಿ ಜಾಸ್ತಿ ಹೊಟ್ಟೆ ನೋವಾಗಿ ಸ್ಟಾರ್ಟ್ ಆಯಿತು. ಸೊ ಒಂದಿನ ಅಂತೂ ಫುಲ್ ಮಿಕ್ಕೇ ಬಿಡ್ತು. ಹಂಗಂದ್ರೆ ಫುಲ್ ಬಿದ್ದೇ ಬಿಟ್ಲು ನೆಲಕ್ಕೆ. ನನ್ಗೆ ಆಗಲ್ಲ ಈಗ ಫುಲ್ ನನ್ಗೆ ಹೊಟ್ಟೆ ಬ್ಯಾನೆ ಆಗುತ್ತೈತಿ ಅಂತ ಅಂದ್ಕೂಡಲೇ ಈವ್ನಿಂಗ್ ಡಾಕ್ಟ್ರ್ ಹತ್ರ ಹೋಗೋದಕ್ಕಿಂತ ಸುಮ್ಮ ಹೋಗಿ, ಅಂದ್ರೆ ಅದಕ್ಕಿಂತ ಮುಂಚೆ ಒಂದು 2-3 ಸಲ ಡಾಕ್ಟ್ರಿಗೆ ನಾರ್ಮಲಾಗಿ ಹೊಟ್ಟೆ ಬ್ಯಾನೆ ಆಗುತ್ತೆ ಅಂತ ತೋರಿಸಿದ್ವಿ. ಅವರೆಲ್ಲ ಗ್ಯಾಸಿನ ಗುಳಿಗೆ ಕೊಟ್ಟಿದ್ರು, ಆ್ಯಸಿಡಿಟಿ ಗ್ಯಾಸು ಅಂತೇಳಿ ಇವನ್ನ ಕೊಡ್ತಿದ್ರು. ಸೊ ಅದು ಏನು ವರ್ಕ್ ಆಗ್ತಿದ್ದಿಲ್ಲ. ಒಂದ್ಸಲ ಸ್ಕ್ಯಾನಿಂಗ್ ಮಾಡಿಸ್ಬಿಡಮ್ ಅಂತೇಳಿ ತಲೆ ಕೆಟ್ಟು ಸ್ಕ್ಯಾನಿಂಗ್ ಮಾಡಿಸ್ಬಿಡು ಮಾಡಿ ಅಂತ ಮಾಡಿಸ್ಬಿಟ್ವಿ. ಮಾಡಿಸಿದಾಗ ರಿಪೋರ್ಟ್ ಬಂತು. ರಿಪೋರ್ಟ್ ಬಂದಮೇಲೆ ಡಾಕ್ಟ್ರ್ ಬಲ್ಲದ, ಡಾಕ್ಟ್ರ್ ಇಂತಿಂತ ಪ್ರೈವೇಟ್ ಹಾಸ್ಪಿಟ್ಲಲ್ಲ, ಸೊ ಅಲ್ಲಿ ಇಂತಿಂತ ತಕ್ಕಂಡು ಮಾಡಿ PCOD ಅಂದ್ಬಿಟ್ರು. ಹಂಗಂದ್ಕೂಡ್ಲೆ ನಮಗೆ ಅದು ಏನು PCOD, ನಾವು ಇನ್ನೂವರೆಗೂ ಅದನ್ನು ನಾವು ಹೆಸರೇ ಕೇಳಿಲ್ಲ PCOD ಅನ್ನೋದು. ಯಾವುದಪ್ಪ ಹೆಸರು, ಅದನ್ನು ಹೆಸರು ನೆನ್ಪಿಟ್ಕೊಳಕ್ಕಾಗಲಿಲ್ಲ ನಮ್ಗೆ. ಅಲ್ಲಿ PCOD ಇಂದ ಇದ್ದಷ್ಟೇ. ಅಂದ್ರೆ ಏನ್ರಿ ಅಂತ ನಾವು ಕೇಳಿದ್ವಿ. ಇಲ್ಲ ಈ ಥರ ಏನೋ ಓವರ್ ಸಿಸ್ ಏನೇನೋ ಅಂದ್ಬಿಟ್ರು. ಅವಾಗ ನಮ್ಗೆ ಅದನ್ನ ಅವ್ರ ಭಾಷೆನೇ ಅರ್ಥ ಆಗ್ಲಿಲ್ಲ ನಮ್ಗೆ, ಏನು ಅರ್ಥ ಆಗ್ಲಿಲ್ಲ. ಮನೆಗೆ ಹೋಗಿ ನೋಡಿದ್ರು ಆಯ್ತು ಅಂತೇಳಿ ಮನೆಗೆ ಬಂದ್ವಿ. ಸೊ ಅಲ್ಲಿ ಮನೆಗೆ ಬರೋದ್ರೊಳಗೆ PCOD ಅನ್ನೋದ ಮರ್ತು ಬಿಟ್ಟಿದ್ವಿ, ಏನ ಅಂದ್ರಲ್ಲ ಅವರು ಅಂತೇಳಿ. ಸೊ ಅದ್ರೊಳಗೂ ಮೆನ್ಷನ್ ಆಗಿರ್ಲಿಲ್ಲ, ಆಗಿತ್ತಾ ಆಗಿಲ್ಲ ಗೊತ್ತಿಲ್ಲ. ಬಟ್ ಆಮೇಲೆ ಆ ಮರ್ದಿನ ಅದನ್ನ ವ್ಲಾಗ್ ಮಾಡಿದ್ವಿ. ವ್ಲಾಗ್ ಮಾಡಿ ಅದ್ರ ರಿಪೋರ್ಟ್ನ ವಿಡಿಯೋ ಮಾಡಿ ವ್ಲಾಗ್ಗಳು ಅಪ್ಲೋಡ್ ಮಾಡಿದಾಗ ಒಂದಿಷ್ಟು ಜನ ಗೊತ್ತಿದ್ದವರು PCOD ಐತಿ, PCOD ಐತಿ ನೋಡ್ರಿ ಅಂತೇಳಿ ಕಮೆಂಟ್ ಹಾಕಿದ್ರಿ. ಸೊ ಅವಾಗ ನಮಗದು PCOD ಅನ್ನೋದು ತಲ್ಯಾಗ ಕೂತು. ತಲ್ಯಾಗ ಕೂತ ಮೇಲೆ ಅದು ಒಂದು ದೊಡ್ಡ ಇದು ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಆಮೇಲೆ ಇನ್ನೊಂದ್ಸಲ ಡಾಕ್ಟರ್ ಬಲ್ಲಿ ಹೋದ್ವಿ. ನಾಳೆಗೆ ಬರ್ರಿ, ಇದನ್ನ ನೀವು ಸ್ಪೆಷಲಿಸ್ಟ್ ಹತ್ರ ತೋರಿಸ್ಬೇಕು, ಗೈನಕಾಲಜಿಸ್ಟ್ ಇರ್ತಾರ, ಸೊ ಅವ್ರ ಹತ್ರನೇ ತೋರಿಸ್ಬೇಕು ನೀವು, ನಮಗೆ ನೋಡಿದ್ರೆ ಗೊತ್ತಾಗಲ್ಲ ಅಂತ ಒಬ್ಬ ಡಾಕ್ಟರ್ ಅಂದ್ರು. ಸೊ ಅವ್ರ ಬಲ್ಲಿ ಹೋಗ್ಬೇಕಂದ್ರೆ ಮತ್ತು ಭಾಳ ನಮ್ಗೆ ಸೀರಿಯಸ್ ಅನ್ಸ್ಬಿಡ್ತದೆ. ಅವ್ರ ಬಲ್ಲೇ ತೋರಿಸ್ಬೇಕು, ಇವ್ರ ಬಲ್ಲೇ ತೋರಿಸ್ಬೇಕು ಅಂತ ಆ ಡಾಕ್ಟರ್ಗೆ ಕೇಳಿದೆ ನಾನು. ಸರಿ, ದೊಡ್ಡ ಪ್ರಾಬ್ಲಮ್ ಏನ್ರಿ ಅಂತ ಕೇಳ್ಬಿಟ್ಟೆ. ನಮಗೆ ಮತ್ತೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಏನಿಲ್ಲ, ಇಂಥವು ಫಸ್ಟ್ ಕೇಳಾಗುತ್ತು ನಾನು. ಅಂಜಿದ್ದೆ ನಾನು. ಅಂಜಿ ಇದೇನು ದೊಡ್ಡ ಪ್ರಾಬ್ಲಮ್ ಏನ್ರಿ ಅಂತ ಕೇಳಿದೆ. ಅವರು ಇಲ್ಲ, ಏನು ದೊಡ್ಡದು ಅಲ್ಲ ಸಣ್ಣದು ಅಲ್ಲ, ಸುಮ್ಮನೆ ನಾರ್ಮಲಾಗಿ ಆಗ್ತಿರುತ್ತೆ ಎಲ್ಲರಿಗೂ, ಸ್ವಲ್ಪ ಏಜ್ ಆದ್ಮೇಲೆ ಸ್ವಲ್ಪ ಆಗುತ್ತೆ ಒಂದು 30ರ ಮೇಲೆ, ಬಟ್ ಇವ್ರಿಗೆ ಸ್ವಲ್ಪ ಜಲ್ದಿನೇ ಆಗೈತಿ, ಯಾಕಂದ್ರೆ ಜಂಕ್ ಫುಡ್ಸು ಅಂಥದ್ದು ಇಂಥದ್ದು ತಿಂತಿರ್ತಾರಲ್ಲ, ಸೊ ಅದಕ್ಕಂಥೇಳಿ ಆಗೈತಿ ಅಂದರು. ಅದಕ್ಕೆ ನಮಗೆ ಆಯ್ತು ಬಿಡು, ಅದು ಆರಾಮಾಗುತ್ತೆ, ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳ್ಳೋದು ಬೇಡ ಅಂತೇಳಿ ಅದರಿಂದ ಟ್ಯಾಬ್ಲೆಟ್ ಗಿಬ್ಲೆಟ್ ಏನೋ ಸಜೆಷನ್ ತೊಗೊಳಿಲ್ಲ, ಏನಿಲ್ಲ. ಆಮೇಲೆ ಮತ್ತೆ ಮತ್ತೆ ಹೊಟ್ಟೆ ಬ್ಯಾನೆ ಆಗುತ್ತು. ಸೊ ಅದಕ್ಕೆ ಈ ಸಲ ರಿಪೋರ್ಟ್ ತೊಗೊಂಡು ಎಲ್ಲಾರು ಹೊರಗೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದ್ರಂತರೂ ನೋಡೇ ಬಿಟ್ಟಿದ್ವಿ. ಒಂದೇ ಸಲಕ್ಕೆ ಬರೇ ಸ್ಕ್ಯಾನಿಂಗ್ ಮಾಡಿಸಿ ಬರೇ ನೋಡಿದ್ದಕ್ಕನ 3000 ರೂಪಾಯಿ ಜಗ್ ಬಿಟ್ಟಿದ್ರು ಅವರು. ನನಗೆ ಇಂಥವೆಲ್ಲ ರೊಕ್ಕ ಕೊಡಕ್ಕೆ ನನಗೆ ಹೊಟ್ಟೆ ಉರಿತೈತಿ, ಯಾಕೆ ಯಪ್ಪ ಎಂಥ ಪರಿ ಜಗ್ತಾರ ಏನು ಸುದ್ದಿ ಅಂತೇಳಿ ವಿಚಿತ್ರ ಅನ್ಸುತ್ತೆ. ಸೊ ಅದಕ್ಕೆ ನಾನು ಅಂತ ಅಲ್ಲಿ ಪ್ರೈವೇಟ್ಗೆ ಹೋಗಕ್ಕೆ ನಾನು ಇಷ್ಟಪಡಲ್ಲ. ಸೊ ಅದಕ್ಕೆ ಸೀದಾ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ವಿ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿನೂ ಒಬ್ರು ಡಾಕ್ಟ್ರ್ ಇಲ್ಲ ಅಂತಂದರು. ಡಾಕ್ಟ್ರ್ ಇಲ್ಲ ಅಂತಂದ್ಮೇಲೆ ಒಂದು ನಮ್ಮ ಕ್ಲಿನಿಕ್ ಅಂತ ಒಂದು ಸಣ್ಣ ಇರುತ್ತಲ್ಲ ಬೆಂಗಳೂರೊಳಗೆ ಕ್ಲಿನಿಕ್ ಇತ್ತದು, ಅದು ಗೌರ್ಮೆಂಟೇ. ಸೊ ವಿದ್ಯಾರಣ್ಯಪುರದಾಗ ಅಲ್ಲಿ ಹೋದ್ವಿ. ಅಲ್ಲಿ ಹೋದ್ಮೇಲೆ ಅವರು ಡಾಕ್ಟರ್ ನಮ್ಮನ್ನು ನೋಡಿದ್ರು, ನೋಡಿ ಗುರ್ತು ಹಿಡಿದ್ರು ಅವರು, ಓ ನೀವು ವಿಡಿಯೋಸ್ ಮಾಡ್ತಿರಲ್ಲ ಅಂತೇಳಿ. ಬಟ್ ಅವ್ರಿಗೆ ಅಂತ ಪರಿ ಕನ್ನಡ ಸ್ವಲ್ಪ ತೊದಲ್ತಿದ್ರು. ಬಟ್ ಈಗ ನಮಗೆ ಪರಿಚಯ ಅವರು. ಅವಾಗ ಅವ್ರು ಚಲೋ ಮಾತಾಡ್ಸಿದ್ರು. ಹೋದ ಮೇಲೇ ಮೇಡಮ್ ಈ ಥರ ಏನೋ PCOD ಅನ್ನಕತ್ತಾರ್ರಿ, ಏನು ನೋಡ್ರಿ ಮೇಡಮ್, ನಮಗೇನು ಇದ್ರ ಬಗ್ಗೆ ಗೊತ್ತಿಲ್ಲ ಏನಂತಂದ್ರೆ, ಇಲ್ಲ PCOD ಅಂದ್ರೆ ಒಂದು ಸ್ವಲ್ಪ ದಪ್ಪ ಆಗ್ತಾರ, ಆಮೇಲೆ ಒಂದು ಸ್ವಲ್ಪ ಪ್ರೆಗ್ನೆನ್ಸಿ ಜಲ್ದಿ ಕನ್ಸೀವ್ ಆಗಲ್ಲ, ಒಂದು ಸ್ವಲ್ಪ ಪ್ರಾಬ್ಲಮ್ಸ್ಗಳು ಆಕೋತ ಹೋಕ್ಕವು ಅಂತಂದ್ರೆ. ಸೊ ಅದಕ್ಕೆ ನಮ್ಗೆ ಪ್ರೆಗ್ನೆನ್ಸಿ ಅಂದಿದ್ದಕ್ಕೇನು ಇದು ಅನ್ಲಿಲ್ಲ. ಅದು ಪ್ರೆಗ್ನೆನ್ಸಿ ಡಿಲೇ ಆಗುತ್ತೆ ಹಂಗೆ ಹಿಂಗೆ ಅಂದಿದ್ದು ನಮ್ಗೆ ಅದೇನು ತಲೆ ಕೆಡ್ಸ್ಕೊ, ಯಾಕಂದ್ರೆ ನಾವಿನ್ನ ಪ್ಲ್ಯಾನಿಂಗ್ ಮಾಡಿದ್ದೀನಿ, ದೂರ ಐತಿ, ನಮ್ಗೆ ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಂಡಿದ್ದಿಲ್ಲ. ಬಟ್ ಇನ್ನೊಂದು ದಪ್ಪ ಆಕೋತ ಹೋಗ್ಬಿಡ್ತಾರ ಅಂತಂದ್ರಲ್ಲ, ಸೊ ಅದ ಸ್ವಲ್ಪ ತಲೆಯಾಗ ಬಂದ್ಬಿಡ್ತು. ಸೊ ಅದಕ್ಕೆ ಏನರ ನಿಮ್ಗೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಬರೆದು ಕೊಡ್ರಿ ಅಂತಂದ್ವಿ. ಸೊ ಅವರು ಹೇಳಿದ್ರು, ಅವರು ಟ್ಯಾಬ್ಲೆಟ್ಸ್ ಏನು ಬೇಕಾಗಿಲ್ಲ, ಟ್ಯಾಬ್ಲೆಟ್ಸ್ ಬೇಕಂತೇಳಿ ಯಾವ ಪ್ರೈವೇಟ್ ಹಾಸ್ಪಿಟ್ಲಿಗೂ ಹೋಗಕ್ಕೆ ಹೋಗ್ಬೇಡ್ರಿ ಅಂತ ಅವರು ಅಂದರು. ಯಾವುದೇ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೇಡ್ರಿ, ಎಲ್ಲಿ ತೋರಿಸ್ಬೇಡ್ರಿ, ಇದು ಇನ್ನೂ ಭಾಳ ಹಳೇದನ ಇಲ್ಲ, ಅಂಥ ಪರಿ ಏನು ಕಂಡೀಷನ್ ಈಗ ಫಸ್ಟ್ ಸ್ಟೇಜ್ ಒಳಗೆ ಐತಿ, ಅಂಥ ಪರಿ ಏನಾಗಿಲ್ಲ, ಆರಾಮ ಆಗ್ಬೋದು, ಇದಕ್ಕೆ ಯಾವುದೇ ಟ್ಯಾಬ್ಲೆಟ್ ಬೇಕಾಗಿಲ್ಲ, ಜಸ್ಟ್ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು. ನಿಜವಾಗ್ಲೂ ಹೇಳು ಸುನೀತಾ, ನೀನು ಚಿಪ್ಸು ಡ್ರೈ ಇದು ಜಂಕ್ ಫುಡ್ಸ್ ಜಾಸ್ತಿ ತಿಂತಿಲ್ಲ ಅಂತಂದ್ರೆ, ಈಕೆ ಇಲ್ಲ ಅಂತಂದ್ರೆ ನಿಜ ಹೇಳ ಅಂತಂದ್ರೆ ಇಲ್ರಿ ತಿಂತೀನಿ. ಅದು ನಿಜವಾಗ್ಲೂ ಟೋಟಲಿ ಅವಾಯ್ಡ್ ಮಾಡ್ಬೇಕು. ಅದನ್ನ ತಿನ್ನೋದ್ರಿಂದ ಏನೋ ಜಾಸ್ತಿ ಆಗೋದು ಹೊರತಾಗಿ ಯಾವತ್ತೂ ಕಮ್ಮಿ ಆಗಲ್ಲ. ಆಯಿಲಿ ಫುಡ್ಸು ಅವನ್ನೆಲ್ಲ ತಿನ್ನಕ್ಕೆ ಹೋಗ್ಬೇಡ್ರಿ ಅಂತಂದ್ರು. ಸೊ ಅದನ್ನು ತಿನ್ನೋದು ಬಿಟ್ವಿ. ಅದು ಬಿಟ್ಟಾದ್ಮೇಲೆ ಆಮೇಲೆ ಸ್ವಲ್ಪ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಂಡ್ವಿ. ಸ್ವಲ್ಪ ತರಕಾರಿ ಜಾಸ್ತಿ ತಿನ್ನಾಕತ್ವಿ. ಅವಾಗ ಚಿಕನ್ ಅಂತೂ ವಾರದಾಗ 4-5 ಸಲ ತಿಂತಿದ್ವಿ. ಆಮೇಲೆ ಚಿಕನ್ ಆಲ್ಮೋಸ್ಟ್ ಕಮ್ಮಿ ಮಾಡ್ಕೋತ ಬಂದ್ವಿ. ಆಕಿನ ಸಂಬಂಧ ನಾನು ಕಮ್ಮಿ ಮಾಡಿದೆ. ಆಕೆ ಏನೇನು ತಿನ್ನಲ್ಲ ನಾನು ಅದನ್ನು ತಿನ್ನವಲ್ಲ, ಆಕೆ ತರಕಾರಿ ತಿಂದು ನಾನು ತರಕಾರಿನೇ ತಿನ್ನವ. ಸೊ ಅದೇ ಪ್ರೊಸೀಜರ್ ಒಳಗೆ ಹಾಗೆ ಫಾಲೋ ಮಾಡ್ಕೋತ ಬಂದ್ವಿ. ಒಂದು ಸ್ವಲ್ಪ ವಾಕ್ ಮಾಡೋದು, ಸಂಜೆನಾಗ ಗಾರ್ಡನ್ ಗಿರ್ಡನ್ಗೆ ಹೋಗೋದು, ಸ್ವಲ್ಪ ವಾಕ್ ಮಾಡೋದು, ಚಲೋ ಚಲೋದು ಏನಾರ ಸ್ವಲ್ಪ ಹಸಿ ತರಕಾರಿ ಜಾಸ್ತಿ ತಿನ್ನೋದು. ಅದು <clears throat> ಆರಾಮಾಗಿರ್ಲಿಲ್ಲ, ಜಸ್ಟ್ ಒಂದು 20% ಸ್ವಲ್ಪ ಹೊಟ್ಟೆ ಮೇಲೆ ಕಮ್ಮಿ ಆಗಿತ್ತು ಅಷ್ಟೇ. ಬಟ್ PCODನ ಇತ್ತು. ಅದು ಇಲ್ಲೇನು ಕ್ಯೂರ್ ಆಗೋದಲ್ಲ. ಇಲ್ಲಿ ನಮ್ಮ ಕೈಯಾಗ ನಾವು ಎಷ್ಟು ಡಯಟ್ ಮೇಂಟೈನ್ ಮಾಡಿದ್ರು ಅದು ನಾಲಿಗೆ ರುಚಿ ಅಂತಾರಲ್ಲ, ಅದು ಏನು ಯಾಕಡೆ ಆಸರ ಒಂದು ಮಿಸ್ ಆಗೇ ಬಿಡ್ತಿತ್ತು. ಸೊ ಅದಕ್ಕಂಥೇಳಿ ನಾವು ಆದ್ರೆ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಿಲ್ಲ, ಅದನ್ನ ಬಿಟ್ಟೇ ಬಿಟ್ಟು. PCOD ಐತೆ ಅನ್ನೋದು ಅದನ್ನ ಸ್ಕ್ಯಾನಿಂಗ್ ಮಾಡಿ ಸ್ಕ್ಯಾನಿಂಗ್ ಮೂಲೆ ಹೋಗೋದು ಕೈ ಬಿಟ್ಬಿಟ್ಟಿದ್ವು ಅದನ್ನ. ಆಮೇಲೆ ಊರಿಗೆ ಹೋದ್ವಿ, ದೀಪಾಂದು ಡೆಲಿವರಿ ಆಯ್ತಲ್ಲ, ಡೆಲಿವರಿ ಆದಮೇಲೆ ಊರಿಗೆ ಹೋದ್ಮೇಲೆ ಸುನಿತಾಗಲ್ಲಿ ಕೆಲಸ ಭಾಳ ಆಗ್ಬಿಡ್ತು. ಕೆಲಸ ಭಾಳ ಆಗಿದ್ದು ಅಲಗು ಆಗೋದಿಲ್ಲ ಒಳ್ಳೇದಕ್ಕಂತಾರಲ್ಲ, ಸೊ ಅದ ಕೆಲಸ ಭಾಳ ಆಗಿದ್ದಕ್ಕನ ಆಕಿ PCOD ಆರಾಮಾದಂಗೆ. ಯಾಕಂದ್ರೆ ಬೆಳಗ್ಗೆ ಇಲ್ಲಿ ಸ್ವಲ್ಪ ಏಳೋದು 7:30 8 ಗಂಟೆ, ಏನಾರ ರಜೆ ಇತ್ತಂದ್ರೆ 9 ಗಂಟೆಗೆ ಏಳೋದು, ಈ ಥರ ಆಗ್ತಿತ್ತು. ಬಟ್ ಅಲ್ಲಿ ನಮ್ಮ ಊರಾಗಂತೂ ಅಲ್ಲಿ ಹೋದ್ಮೇಲೆ ಪ್ರಾಪರ್ 6 ಗಂಟೆ ಅನ್ನೋದ್ರಾಗ ಎದ್ದು ಬಿಡ್ಬೇಕಾಗಿತ್ತು. 6 ಗಂಟೆ ಎದ್ದು ಕೇಸಿ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಂಜೆ ರಾತ್ರಿ ಅನ್ನೋದು ಆಕಿನ ಕೆಲಸ ಮುಗಿತಿರ್ಲಿಲ್ಲ. ಮಾಡಿದ್ದೆ ಮಾಡಿದ್ದು ಮಾಡ್ತಿದ್ಲು. ಇನ್ನೊಂದು ಅಲ್ಲಿ ನಮ್ಮ ಊರಾಗ ಇದ್ದಾಗ ಅಲ್ಲಿ ನಾಷ್ಟ ಮಾಡಿದೆ, ಅವಲಕ್ಕಿ ಮಾಡಿದೆ, ಉಪ್ಪಿಟ್ಟು ಮಾಡಿದೆ, ದೋಸೆ ಮಾಡಿದೆ, ಅವನ್ನೆಲ್ಲ ನಡೆಯಂಗೇ ಇಲ್ಲ. ನಮ್ಮಪ್ಪ ಏನಾರು ಮನ್ಯಾಗ ಇದ್ನಂದ್ರೆ ಅವನು ನಾಷ್ಟ ಗೀಷ್ಟ ಮಾಡಿಬಿಟ್ರೆ ಉಣ್ಲಾರ್ದು ಹೋಗ್ಬಿಡ್ತಾನಂತೇಳಿ ನಮ್ಮ ಮನ್ಯಾಗ ಯಾವತ್ತು ಮುಂಜಾನೆ ಎದ್ದ ರೊಟ್ಟಿ ಮತ್ತು ಒಂದು 2-3 ಥರದ ಪಲ್ಯ, 2 ಥರದಂತೂ ತರಕಾರಿ ಪಲ್ಯ ಫಿಕ್ಸ್ ಮಾಡೇ ಮಾಡ್ಬೇಕು ನಮ್ಮ ಅಪ್ಪಗೆ. ಸೊ ಅದ ನೀವು ಅದನ್ನೇ ತಿನ್ರಲಿ ಅಂದ್ರೆ ನಾವು ಬೇರೆ ತಿಂದ್ರೆ ನಮ್ಮ ಅಪ್ಪಗೆ ಸಿಟ್ಟು. ಸೊ ನಾವು ಯಾಕೆ ಬಿಡಪ್ಪ ನಾವು ಅದನ್ನೇ ತಿನ್ನು ಅಂತೇಳಿ ಕಷ್ಟಪಟ್ಟು ತಿನ್ನೋರು ನಾವು ಅದನ್ನು. ನಿಜವಾಗ್ಲೂ ಅದು ಹೋಗ್ತಿದ್ದಿಲ್ಲ. ಆದ್ರೆ ಸ್ವಲ್ಪ ದಿನ ರೂಢ ಆಯ್ತು. ಸುನಿತಾನು ಆ ಕೆಲಸ ಮಾಡೋ ಗಜ್ಜಿಗೆ ಐದೈದು ಆರಾರು ರೊಟ್ಟಿ ತಿಂತಿದ್ಲು. ಆ ತರಕಾರಿ ಪಲ್ಯ ಜೋಡಿ ಎರಡು ಎರಡೆರಡು ಮೂರು ಮೂರು ಥರದ ತರಕಾರಿ ಪಲ್ಯ, ಬ್ಯಾಳಿ ಸಾರು, ಹಸಿ ತರಕಾರಿ. ಆ ಊರ್ ಕಡೆ ಅದು ಊಟನೇ ಬೇರೆ ಇರ್ತೈತಿ, ನಿಮ್ಗಂತೂ ಗೊತ್ತ, ನಾವು ಏನು ಹೇಳ್ಬೇಕಾಗಿಲ್ಲ. ಸೊ ಆ ಥರ ಅದನ್ನ ತಿನ್ಕೋತ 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 ಒಂದು 2 ತಿಂಗಳ ತನಕ ಹಾಗೆ ಆಯ್ತಲ್ಲ. ಕೆಲಸನೂ ಜಾಸ್ತಿ ಆಗ ನಾವು ಊಟನೂ ಸ್ವಲ್ಪ ಕರೆಕ್ಟಾಗಿ ಊಟ ಉಣ್ಣೋದು, ಕರೆಕ್ಟಾಗಿ ಏಳೋದು, ಕೆಲಸ ಭಾಳ ಆಗೋದು, ದಣ್ಕೊಳ್ಳೋದು. ಸೊ ಈ ಥರ ಎಲ್ಲ ಆಗಿ ಅದು ಯಾವಾಗ ಆರಾಮಾಗೈತೆ ನಮಗೂ ಗೊತ್ತಿಲ್ಲ, ಹೊಳ್ಳದು ನಾವೇ ತೋರ್ಸಕ್ ಹೋಗಿಲ್ಲ. ಆಮೇಲೆ ಮತ್ತು ಆ ಥರದ್ದೇನು ಬಂದಿಲ್ಲ, ಸಿಂಟಮ್ಸ್ ಏನು ಕಂಡಿಲ್ಲ. ಹೊಟ್ಟೆ ಬ್ಯಾನ್ ಆಗೋದು, ಅವು ಇವು ಮೊದಲು ಹೊಟ್ಟೆ ಬ್ಯಾನ್ ಆಗತ್ತೆ ಅಂತಂತಿದ್ರು, ಬಟ್ ಆ ಥರ ಏನೂ ಕಂಡಿಲ್ಲ. ಅದಕ್ಕೆ ನಮ್ಗಾಗಿರುವಂಥ ಅನುಭವ, ಯಾರೇ ಆಗಲಿ PCOD ಅಂದಮೇಲೆ ಎದೆ ಹೊಡಿಬೇಡ್ರಿ, ಜಸ್ಟ್ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋರಿ. ಟ್ಯಾಬ್ಲೆಟ್ಸು ಸ್ಟಾರ್ಟಿಂಗ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಬೇಡ್ರಿ. ಫಸ್ಟ್ ನೋಡ್ರಿ, ಟ್ಯಾಬ್ಲೆಟು ಅವ್ರು ಕೊಡಂಗಿಲ್ಲ ಡಾಕ್ಟರ್ಸ್. ನಿಜವಾಗ್ಲೂ ಫಸ್ಟ್ ಸಜೆಸ್ಟ್ ಮಾಡೋದು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋರಿ. ಆಮೇಲೆ 2 ತಿಂಗಳು ಬಿಟ್ಟಾದ್ಮೇಲೆ ಮತ್ತೆ ವಾಪಸ್ ಬರ್ರಿ. ಮತ್ತೆ ವಾಪಸ್ ಹೋದ್ಮೇಲೆ ಮತ್ತೆ ನೋಡ್ತಾರೆ, ಅವಾಗ ಜಾಸ್ತಿ ಆಗೈತೆ ಕಮ್ಮಿ ಆಗೈತೆ ಅಂತ ನೋಡ್ತಾರೆ. ಅವಾಗ ಜಾಸ್ತಿ ಆಗೈತೆ ಅಂದ್ರೆ ಟ್ಯಾಬ್ಲೆಟ್ಸ್ ಕಂಟಿನ್ಯೂ ಮಾಡ್ಬೋದು. ಕಮ್ಮಿ ಆಕೋತ ಹೋಗಿತ್ತ ಸೊ ಇದನ್ನೇ ಮೇಂಟೈನ್ ಮಾಡ್ಕೋತ ಹೋರಿ. ಒಂದು ಹಬ್ಬಬ್ಬ ಒಂದು 6 ತಿಂಗಳು 7 ತಿಂಗಳು ಆಗ್ಬೋದು. ನಮ್ಗೆ 6 ತಿಂಗಳೂ ಹಿಡ್ದಿಲ್ಲ. ಒಬ್ಬೊಬ್ರಿಗೆ ಸ್ವಲ್ಪ ಡಯಟ್ ಜಲ್ದಿ ಮೇಂಟೈನ್ ಮಾಡಕ್ಕೆ, ಭಾಳ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ರೆ ಒಂದು ವರ್ಷ ತನೂ ಅನ್ನಲ್ಲ, ಜಲ್ದಿ ಆರಾಮಾಗುತ್ತೆ. ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳುವಂಥದ್ದಿಲ್ಲ. ಸೊ ನನಗಾರು ಆಗಿರೋ ಅನುಭವಗಳನ್ನ, ನಮಗಾಗಿರೋ ಅನುಭವಗಳನ್ನ ಸೊ ನಿಮ್ಮ ಮುಂದೆ ಹೇಳೀನಿ. ಸೊ ನಿಮ್ಗೆ ಇದು ಯೂಸ್ಫುಲ್ ಆಗೈತಿ ಅನ್ಕೋತೀನಿ, ಯೂಸ್ಫುಲ್ ಆಗೇ ಆಗುತ್ತೆ. ಜಸ್ಟ್ ಇಷ್ಟೇ ಮೇಂಟೈನ್ ಮಾಡ್ಬೇಕಷ್ಟೇ. ಅದಕ್ಕೆ ಯಾವ ಟ್ಯಾಬ್ಲೆಟ್ ತೊಗೋಬೇಡ್ರಿ, ಇನ್ನೂ ತೊಗೋಬೇಡ್ರಿ. ಜಸ್ಟ್ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋರಿ, ಹಸಿ ತರಕಾರಿ ತಿನ್ನಿರಿ, ಡಯಟ್ ಮಾಡಿರಿ ಅಷ್ಟೇ ಸಾಕು, ಎಲ್ಲ ಓಕೆ ಆಗುತ್ತೆ.
ಈಗ ಎದ್ದು ಫಸ್ಟ್ ತಿನ್ನಾಕುತ್ತಿದ್ದು ಡ್ರೈ ಫ್ರೂಟ್ಸ್ ಮಿಕ್ಸ್ಚರ್, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡೀನಿ, ಒಂದು ಸ್ವಲ್ಪ ಮಾವಿನಕಾಯಿ ಸಣ್ಣ ಸಣ್ಣ ಕಟ್ ಮಾಡಾಕೀನಿ. ಸೊ ಈಗ ತಿನ್ನಾಕತ್ತಾಳ ಸುನೀತಾ. So I am happy.
ತುತ್ತು ದೊಡ್ಡದತ್ತೇನು ಭಾಳ. ನಾನು ತಿನ್ಲೆ?
ಆ.
ಡ್ರೈ ಫ್ರೂಟ್ಸ್ ಮಿಕ್ಸ್ಚರು ಇದಿಷ್ಟು ತಿಂದ್ಬಿಟ್ರೆ ಸಾಕು, ಒಂದು ದೊಡ್ಡ ಒಂದು ಮೀಲ್ ತಿಂದಷ್ಟು ಪ್ರೋಟೀನ್ ಬರ್ತೈತಿ, ಹೌದಿಲ್ಲ?
ಹ್ಞೂ, ತಿನ್ನು.
ಇಲ್ಲ.
ಅಬ್ಬಾ, ಅಡೋ ಮಾಡ್ಬೇಡ, ತಿನ್ನು.
ನಿನಗೆ ಸಾಲ್ತಾವಿಲ್ಲ? ಹ್ಞೂ.
ತಿಂದು ಏನು ಮಾಡೋದು?
ತಿಂದು ನಿನ್ನ ಕಾಯಿ ನೋಡು.
ಇಲ್ಲಿ ದಾಡಿಗೆ ಏನೋ ಹತ್ತೈತೆ ನೋಡು.
ಹೇಳ್ಬೇಕಿಲ್ಲ ಮೊದಲು ನಾನು ಕೇಳ. ಶುಭ ಸಂಜೆ ಎಲ್ಲರಿಗೂ. ಈಗ ಸ್ವಲ್ಪ ಫ್ರೆಶ್ ಆಗಿ ಚಲೋ ಅನ್ಸೋದಿತ್ತಲ್ಲ ಈಗ? ಚಲೋ ಅನ್ಸೋದಿತ್ತಿಲ್ಲ? ಚಲೋ ಅನ್ಸ್ಬೇಕು, ಅನ್ಸಂಗೆ ಮಾಡ್ಕೊಂಡು ಒಂದು ಸ್ವಲ್ಪ ಜಾಗ ಚೇಂಜ್ ಆಗಬೇಕು. ಲಾಂಗ್ ತಿನ್ನೋದು ಒಂದು ಸ್ವಲ್ಪ ಹಾಲು ಬ್ಯಾನ್ ಆಗ್ತೈತಿ, ಸ್ವಲ್ಪ ಜಾಗ ಚೇಂಜ್ ಆಗ್ಬೇಕು ಅಂತೇಳಿ ಸ್ವಲ್ಪ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಸ್ವಲ್ಪ ಪ್ರೇಮನ್ ಬಲ್ ಹೋದ್ವಿ ಅಂದ್ರೆ ಅಲ್ಲೊಂದು ಸ್ವಲ್ಪ ಮಾತಾಡ್ಕೊತ ಮರೆತು ಬಿಡ್ತಾಳಂತ. ಅಲ್ಲಿಂದ ಬರಾಕ 15 ನಿಮಿಷ ಸೊಕಾಸು ಬಂದೀನಿ ಬೈಕ್ ಮೇಲೆ. ಇಲ್ಲಿಂದ ಫೋರ್ತ್ ಫ್ಲೋರ್, ಫೋರ್ತ್ ಥರ್ಡ್ ಇರ್ಬೋದು, ನಾನು ಮೋಸ್ಟ್ಲಿ ಥರ್ಡ್ ಇರ್ಬೋದು. ಇದೊಂದು ಕೈ ಕೊಡು. ಚೌಕಾಸ್ ಬಾ. ಆಕೆ ನೋಡಿ ಇದು ಹತ್ತಾಕೊಂದು 5 ನಿಮಿಷ ಸಾಕಾಸ್ ನಿಂತು ನಿಂತು ಹತ್ತಬೇಕಲ್ಲ. ಇವ್ರು ಏನು ಮಾಡತ್ತಾರಂತ ನೋಡಿ ತಡಿ. ನಾನು ರೇಟಿಗಿದ್ರೆ ಕಾಣಲ್ಲ. ಹೆಂಗೆ ಅಷ್ಟು ಕ್ಯಾಮ್ರಾ ಹಾಕ್ಬೇಕು, ಎಲ್ಲ ಡೊಕೊಂಡಿದ್ರೆ ಸಿಗ್ತಾರೆ. ಇಲ್ಲನ ನೋಡು, ಕಳ್ರೆ ಹಿಂಗೆ ಹಿಡಿಬೇಕು, ಈಸಿ ಮೆಥಡ್. ಇವು ಲಾಕ್ ಆಗ್ಯಾವನ ಹೊಡೆದ್ರೆ ಆರಾಮ್ ಎದ್ದು ಬಿಡ್ತಾನೆ. ಅವಂಗ ಇನ್ನೂ ಆರಾಮಾಗಿಲ್ಲ ಅಂತ ನಿನ್ನೆ ಮಾಡಿಸ್ಕೊಂಡು ಬಂದಿದ್ದು ಇಂಜೆಕ್ಷನ್, ಇನ್ನೂ ಅಳಾಗುತ್ತಾನ.
ಏ, ಉಳ್ಳಾಗಡ್ಡಿ ಒಳಗಟ್ಟಿವಿ.
ಹಾಂ, ಈ ಉಳ್ಳಾಗಡ್ಡಿ ನೋಡಿ ನೆನಪತ್ತೇನ ಒಳಗಿಟ್ಟಿನ. Hello, excuse me. ಒಂದು ಬೆಲ್ ಹೊಡೆದ್ರೆ ಒಂದ ಗಜ್ಜಿ ಬರ್ತಾವ ಹೊರಗೆ. ಹೊರಗೆ ಎದ್ದು ಬಿಡ್ತಾನೆ. ಇಳ್ಸಲ್ಲ, ಇದು ದಪ್ಪ ಐತಿ ಡೋರ್. ಓಹೋ, ಆರೋ ನೋಡ್ರಿ ಎಂಥ ಒಳ್ಳೆ ಕೆಲಸ ಮಾಡ್ಯಾನ. ಜೀವನದಾಗ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇರ್ಬೇಕು ನೀ ಅವಾಗ ಅವಾಗ. ನಿಮ್ಮ ದೊಡ್ಡವ್ ನೀನು ಪಪ್ಪಿ ಕೊಟ್ಟಾಳಿಲ್ಲ, 1000 ರೂಪಾಯಿ ದಂಡ ಇಸ್ಕೊ. ನಾವು ಮನೆಯವ್ರು ಎಲ್ಲರೂ ಸೇರಿ ನೀನು ಪಪ್ಪಿ ಕೊಡಬಾರ್ದು ಅಂತೇಳಿ, ಸ್ಕಿನ್ ಇನ್ಫೆಕ್ಷನ್ ಆಗುತ್ತೆ ಅಂತೇಳಿ ನಾವು ಬಡ್ಕೊಳಕತ್ತೀವಿ. ಹೆಂಗೆ ಕೊಟ್ಟಿ ನೀನು?
ಹೇ, ಯಾರು ಕೊಟ್ಟಾರ?
ನೀ ಯಾಕೆ ನೋಡಿವಿ ನಾವು? ದೀಪ, ನೀನು ನೋಡಿದಿಲ್ಲ?
ಹ್ಞೂ.
1000 ರೂಪಾಯಿ ಕೊಡು ಸೀದಾ.
ಇಲ್ಲಿ ಕೊಟ್ಟಿನ, ಇಲ್ಲಿ ಕೊಟ್ರೆ ಏನಾಯ್ತು?
ನೀ ಹೇಳ ಪಪ್ಪ, 4 ರೂಪಾಯಿ ಕೊಡು ದೊಡ್ಡಮ್ಮ ಅನ್ನು.
ಇಲ್ಲಿ ಕೊಡಬಾರ್ದು, ಇಲ್ಲಿ ಕೊಟ್ರೆ ಏನಾಯ್ತು? ಅಲ್ಲ, ಹೌದಿಲ್ಲ?
ಯಾವಾಗ ಕೇಳಿ?
ಹಾ, ಆಗ ಕೇಳಿದೆ.
ಇವನ ಕುಡಿಯಲ್ಲ.
ಸೀದಾ ಕುಡಿಬೇಕಾ?
ಇಲ್ಲ, ನೀವ ಕೊಡ್ರಿ, ನಾವಲ್ಲ.
ತೊಂಬದೀಪ, ತೊಂಬ ಹೇಳ್ತೀನಿ.
ಕುಡಿಬೇಕು.
ತೊಂಬದೀಪ, ತೊಂಬ ಹೇಳ್ತೀನಿ.
ಬಂದ್ರೂ ಕುಡಿಬೇಕು, ಏನಾಗಲ್ಲ.
ಯಾವಾಗ ಕೇಳ?
ಅದಕ್ಕೆ ಗಮ್ಮನ ಕೂತಿದ್ದು ನಾನು. ಬಿಟ್ರೂಸ್, ಬೀಟ್ರೂಟ್ ಸ್ಮೆಲ್ ಮಸ್ತ್.
ಬುಟ್ರೂಸ್ ಅಂತ ನೋಡು, ಬುಟ್ರೂಸ್.
ಬಿಟ್ರೂಸ್.
ಬುತ್ರುಸ್ ಅಂತ ನೋಡಿ, ನಿಮ್ ದೊಡ್ಡಪ್ಪ ಬುತ್ರುಸ್.
ಹ್ಞೂ, ಏಯ್.
ಏ, ವಾಂತಿ ಬರತ್ತ.
ತೆಗಿ ಅದನ್ನ, ಮರ ಮೂಗ್ನಂತ ತೆಗಿ.
ಏ ಇಲ್ಲ, ಆಗಲ್ಲ.
ಅಲ್ಲ ಅಲ್ಲ, ಅದೀಪ, ಮತ್ತೆ ಎದಕ್ಕೆ ರುಬ್ಬಿದೆ ಅದನ್ನು?
ಇದು ಅನ್ನ ಹಿಟ್ನ್ಯಾಗ ಹಾಕಕ್.
ಯಾವ ಹಿಟ್ನಾಗ?
ಗೋಧಿ ಹಿಟ್ನ್ಯಾಗ.
ಚಪಾತಿ ಮಾಡಿದೆ ಅದನ್ನ ಹಾಕಿ ಅದನ್ನ ತಿಂತಿಲ್ಲವಾ ಸುಂತಾಬಾಯಿ?
ಇಲ್ಲ.
ತಿನ್ನಲ್ಲ ಅನ್ನ.
ಹಾಂ.
ಚಪಾತಿ.
ಅದು ಬಿಟ್ರು ಸ್ಮೆಲ್.
ರಗತ್ ಆಕೈತಿ, ತಿನ್ಬೇಕು.
ರಗತ್ ಆಗತ್ತದ, ತಿನ್ಬೇಕು.
ಅದರಿಂದ ಹೊಕ್ಕೈತಿ ಹೊಟ್ಯಾಗ, ಏನಾಗುದಿಲ್ಲ ಅದು. ಅದು ಚಪಾತಿ ತಿಂದಂಗೆ ಆಗುತ್ತೆ ಸೇಮ್.
ಸ್ಮೆಲ್ ಇರುತ್ತ ಬಿಟ್ರು.
ಇಲ್ಲ ಇಲ್ಲ.
ಬೀಟ್ರೂಟ್ ಸ್ಮೆಲ್ ಹೋಗ್ಬಿಟ್ಟಿರ್ತೈತಿ. ದೀಪ ನೋಡ್ರಿ, ಮಟನ್ ಚಪಾತಿ, ಮಟನ್ ಚಿಕನ್ ರಕ್ತ ಚಪಾತಿ.
ರಕ್ತ ಚಪಾತಿ.
ಅಯ್ಯೋ ದೀಪ, ಇದನ್ನ ತಿನ್ನಾಕ ಅಂಜಿಗೆ ಬರಾಕತ್ತೈತಲ್ಲ ನನಗೆ. ಎಲ್ಲರಿಗೂ ಈಗ ಇಲ್ಲಿ ನೋಡ್ರಿ ಹೆಂಗೆ ರೆಡಿ ಆಗ್ಯಾವ. ಅಯ್ಯೋ, ಬೀಟ್ರೂಟ್ ಹಾಕಿ ಮಾಡ್ಯಾಳ.
ರಗತ್ ಆಕೈತಿ ಮನ್ಯಾಗ ಚಲೋ ಬಿಟ್ರೂಟು. ಹಂಗ್ ತಿನ್ಲಾರ್ದ ಹಿಂಗ್ ತಿನ್ಬೋದು.
ಈಗ? ತಿಂತೀಯ? ತಿನ್ಬೇಕು. ಒಂಥರ ಕಬಾಬ್ ಕೆಂಪಗಿದ್ರೆ ತಿಂತೀವಿಲ್ಲ, ಚಪಾತಿ ಕೆಂಪಗಿದ್ರೆ ಯಾಕೆ ತಿನ್ನಲ್ಲ?
ಹಂಗೆ ಹೆಲ್ದಿ ಇದ್ದಿದ್ದು ಯಾವ ಇಷ್ಟ ಆಗಲ್ಲ ನಾವು.
ಡಿಲಿಷಿಯಸ್. ಹಾಂ, ಡಿಲಿಷಿಯಸ್. ಹ್ಞೂ, ಹಾಂ, ಮಧ್ಯಾಹ್ನ ಏನೇನು ತಿಂದಿದ್ಲು? ಗಯ ಹೋಯ್ತು. ಅದು ಡ್ರೈ ಫ್ರೂಟ್ಸು ಇದು ತಿನ್ನಿಸಿದ್ದೆ, ಡ್ರೈ ಫ್ರೂಟ್ಸ್ ಮಿಕ್ಸರು, ಮಾವಿನಕಾಯಿ ಇವನ್ಕಾಯಿ ಹಾಕಿ ಸ್ವಲ್ಪ ಮೈಗೆ ತೊಗೊಳೋದ್ರೊಳಗನ ಹೋತು. ಮತ್ತೀಗೇನು ನಾ ಫಸ್ಟ್ ಇವು ಸ್ಪೆಷಲ್ ಚಪಾತಿ ಅದಪ್ಪೋ, ಇವನ್ ತಿನ್ಬೇಕು. ಇಂಥ ಚಪಾತಿ ಲೈಫ್ ಒಳಗೆ ಯಾರೂ ತಿಂದಿರಲ್ಲ, ತಿಂದಿರ್ತಾರ, ಬಟ್ ನಾವು ತಿಂದಿರ.
ಬೇರೆ ಬೇರೆ ತಿಂತೀರಿ, ಒಂದೇ ತಿಂತೀರಿ?
ಒಂದ್ರ ತಿಂತೀಯ ಸುದ್ದ?
ಬೇರೆ ಬೇರೆ.
ಓಕೆ.
ಅಯ್ಯೋ, ಏನೇ ಇವು?
ಯಾವ?
ಇವು.
ಗುಲಾಬಿ ಚಪಾತಿ.
ಬಿಟ್ರು ಸ್ಮೆಲ್ ಬರತ್ತ ನೋಡು.
ಏನಿಲ್ಲ, ಗಮ್ಮನ ಅವತ್ತಾವ ಚಪಾತಿ ಗತ್ಲೆ.
ಚಪಾತಿ ಸ್ಮೆಲ್ ಅದ.
ಚಪಾತಿ ಸ್ಮೆಲ್.
ಮೀಟ್ ಮಾಡ್ಲಿ?
ಮಸ್ತ್ ಆಗ್ಯಾವು.
ಬೇಡ.
ಟೇಸ್ಟ್ ಮಾಡಿ ನಾ ಹೇಳಲಿಕ್ಕಂದ್ರೆ ದೀಪಾಂದ ಮೊದಲನೇ ಪ್ರಯತ್ನ ವೇಸ್ಟ್ ಆಗ್ಬಿಡ್ತೈತಿ.
ನೋಡ್ರಿ ಇಲ್ಲಿ. ಗೊತ್ತಾಗವಲ್ತು ನನಗೆ.
ನಾ ಹೇಳ್ತೀನಿ ತಡ್ರಿ
ತಕೊಂಡ್ಬಿಡ್ತಾರೆ. ಇವತ್ತೆ ರಾಗಿ ಕೋಪ ಇತ್ತು ಅವರಿಗೆ, ಹೊಟ್ಟೆ ತುಂಬಲಿಲ್ಲ
ಹೆಂಗಾಗೈತಿ.
ಪಿಂಕ್ ಚಪಾತಿ.
ಅಲ್ವಾ? ಸೊ ಅದೇ ಕೋಪ ಅವರು ಟುಡೇ ಮಾಡಿದ್ರು.
ಯಾರ ಮಾಡಿದ್ ನೋಡಿ ಏನ?
ಹಂಗೆ.
ಅಯ್ಯೋ, ಎಷ್ಟೊತ್ತು
ಬೀಟ್ರೂಟ್ ಫ್ಲೇವರ್ ಏನಿಲ್ಲ.
ಗೊತ್ತಿಲ್ಲ, ಸುಮ್ಮನೆ ಕಿಚ್ಚ.
ಚಪಾತಿ ತಿನ್ನಂಗೆ ಸೇಮ್.
ಮತ್ತ್ ರಗತನೂ ಆಕೈತೆ.
ಬಿಡು ಬಿಡು, ಆಮೇಲೆ ಮಾತಾಡು.
ಬಾತ್ರೂಮ್ ಇಂದ ಅಶ್ವಿನಿ ಮ್ಯಾಮ್ ನೀರ್
ಬೀಟ್ರೂಟ್ ಯಾರು ತಿನ್ನಲ್ಲ ಅವ್ರಿಗೆ ಮಾಡ್ಕೊಡ್ಬೋದು ಇದು.
ಸುದೇವ್ರವರು ಮಲಗಿದ್ದಾರೆ.
ಅವ್ರಿಗೆ ಗೊತ್ತೇ ಆಗಲ್ಲ, ಫ್ಲೇವರ್ ಬರಲ್ಲ. ಫಸ್ಟ್ ಊಟ ನಂದು ಮುಗೀತು. ಊಟ ಮಾಡೋ ಟೈಮ್ನಾಗ ಒಂದು ಏನು ಫನ್ನಿ ಅನ್ಬೇಕು, ಏನು ಪಾಪ ಅನ್ಬೇಕು ಗೊತ್ತಿಲ್ಲ. ದೀಪ ಹಿಂಗೆ ಎತ್ಕೊಂಡು ಹಿಂಗೆ ಪ್ರೇಮು ಉಣ್ಸಾಕತ್ತಾರ. ಆರವ್ ಸೀದಾ ತಾಟ್ನಾಗ ಚೊಕ್ಕನ ಹಾಸಿದ ಪಿಚ್ಕಾರಿ. ಊಟ ನೆತ್ತಿಗೆ ಹತ್ತಿತ್ತು ನಮಗೆ. ಪಾಪ, ಅದು ಏನೋ ಪರೀಕ್ಷೆ ಮಾಡ್ತಿರ್ತಾನ ನಮ್ಮ ದೇವರು. ಪಾಪ ತಿಂದ್ರು, ಏನು ಮಾಡಕ್ಕೆ ಬರಂಗಿಲ್ಲ. ಆರೋ ಆರೋ ಹೊಡೆದಿದ್ದು ಉಂಡ್ರು ಪಾಪ. ನಾವು ಮಿಸ್ ಆದ್ವಿ. ಅಂದ್ರೆ ಟೆಸ್ಟ್ ಮಾಡ್ತಾನಂತ ದೇವ್ರು. ಅಂದ್ರೆ ಭಾಳ ಒಯ್ದಿಲ್ಲ, ಒಂದು ಸ್ವಲ್ಪ ಓದಿತ್ತು. ಶಿಸ್ತು ಹೊಡೆದಿದ್ರಂದ್ರೆ ಅವ್ರೇನು ಏನಾಕಿತ್ತೇನು ಪಾಪ. ಬಟ್ ಇದು ಭಾರಿ ಫನ್ನಿ ಅನಿಸ್ತು. ಇವ್ರು ಇನ್ನ ಕೂತಾರ ಊಟಕ್ಕೆ. ಮಸ್ತ್. ಆರವ ಆ ಕಡೆ ಚಡ್ಡಿ ಹಾಕೊಲಾರ್ದ ಮಕ್ಕೊಂಡಾನ. ಸೊ ಆ ಕಡೆ ತೋರ್ಸೋಕ್ಕಾಗಲ್ಲ ನಿಮ್ಗೆ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುವ ಸಮಯ. ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್ ಬಾಯ್ ಮಾಡುವ.